ಸೊ ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವೀಡಿಯೋಗೆ. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ Prince. Welcome to Prince loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ದೀನರಾಜರ ನಾಡು ನುಡಿಗೆ.
ಮೊನ್ನೆ ಎಲ್ಲ ನೀವು ತರ್ಟಿ ಡೇಸು ತರ್ಟಿ ವೀಡಿಯೋಸು ಅದು ಇದು ಟಾಪಿಕ್ ಬಗ್ಗೆ ಎಲ್ಲ ಬಗ್ಗೆ ಮಾತಾಡಿರೋದು ನೋಡಿದ್ದೀರಾ. ಸೊ ಇವತ್ತೇನಂತಂದರೆ ನಾಳೆ ನಾನು ಒಂದು ಅಕ್ಕಿನ ರಿಲೀಸ್ ಮಾಡ್ತಾ ಇದ್ದೀನಿ, ಓಕೆನಾ. ಸೊ ಈ ಅಕ್ಕಿ ಬಂದು ನಮ್ಮ ಮನೆ ಹತ್ರ ಮನೆಗೆ ಬಂದು ಆಲ್ರೆಡಿ ಮಂತ್ಸ್ ಆಯಿತು. ಸೊ ಈ ಅಕ್ಕಿನ ನಾಳೆ ರಿಲೀಸ್ ಮಾಡೋಣ ಅಂದ್ಬಿಟ್ಟು ನಾನು ರೆಡಿ ಆಗಿದ್ದೀನಿ. ಸೊ ಅಕ್ಕಿನ ಕೂಡ ಕಳ್ಳ ಮಾಡಿದ್ದೀನಿ, ಆಲ್ಮೋಸ್ಟ್ ಅಕ್ಕಿ ರೆಡಿ ಆಗೈತೆ. ಸೊ ಕುರ್ಜಾಗಿರಂಗೈತೆ, ನೋಡೋಣ. ಏನು ಕುರ್ಜಾಗಿದ್ರೆ ಇಲ್ಲ ಬಿಡಲ್ಲ. ಸೊ ನೋಡೋಣ, ಕುರ್ಜಾಗಿಲ್ಲ ನಂಗನ್ಸಂಗೆ, ಓಕೆನಾ. ಸೊ ಆ ಅಕ್ಕಿನ ನಾಳೆ ಬಿಡ್ತೀನಿ. ಸೊ ಅದರಿಂದ ನಾನು ಏನು ಮಾಡಿದ್ದೀನಿ ಅಂತಂದರೆ ಇವಾಗ ಜಂಪಲ್ಲಿ ಇಕ್ಕಿದ್ದೀನಿ, ಓಕೆನಾ. ಸೊ ನಾವು ತುಂಬ ಜನ ಏನು ತಪ್ಪು ಮಾಡ್ತೀರ ಅಂತಂದರೆ ಅಕ್ಕಿನ ಬಿಡಬೇಕಾದ್ರೆ ಅದ್ರ ಹಿಂದಿನ ದಿವಸ ಅಥವಾ ಒಂದೆರಡು ದಿವಸ ಮುಂಚೆ ಏನು ಮಾಡಿಲ್ಲ, ಜಂಪಲ್ಲಿ ಇಟ್ಟು ಅಕ್ಕಿಗೆ ಮನೆ ಗುರ್ತು ಮಾಡಿಸಿರಲ್ಲ. ಏನು ಮಾಡಿರ್ತೀರಿ, ಬಿಟ್ಬಿಟ್ಟಿರ್ತೀರಿ, ಸುಮ್ಮನೆ ಗೂಡಲ್ಲೇ ಇಕ್ಕಿರ್ತೀರಿ. ಸಡನ್ನಾಗಿ ತೊಗೊಂಡೋಗಿ ಅಕ್ಕಿನ ಬಿಟ್ಟಾಗ ಅಕ್ಕಿನೇ ಕನ್ಫ್ಯೂಸ್ ಆಗ್ಬಿಟ್ಟು ಎಲ್ಲೆಲ್ಲ ಹೋಗ್ಬಿಡ್ತದೆ, ಓಕೆನಾ. ಸೊ ಸೊ ಅದ್ರ ಬಗ್ಗೆ ಮಾತಾಡ್ಬೇಕು ನಾನು. ಅದಕ್ಕಿಂತ ಮುಂಚೆ ಒಂದೇ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತೀನಿ, ಓಕೆನಾ. ಬೇಜಾರು ಮಾಡ್ಕೊಂಬಿಡಿ. ಸೊ ನಾನು ನಿನ್ನೆ ಒಂದು ವೀಡಿಯೋ ಹಾಕಿರ್ತೀನಿ, ಒಬ್ರಿಗೆ ಈ ಥರ ಸಹಾಯ ಬೇಕು ಅಂದ್ಬಿಟ್ಟು. ಗುರು ಸಹಾಯ ಕೇಳ್ಕೊಂಡು ನನ್ನ ಹತ್ರ ಬಂದಿದ್ದಾರೆ ಅಂದಮೇಲೆ ನಾನು ಹೆಲ್ಪ್ ಮಾಡಿದ್ದೀನಿ, ಓಕೆನಾ. ಸೊ ಅದಕ್ಕೆ ಹೇಗೆ ದುಡ್ಡು ಮಾಡೋಕ್ಕೋಸ್ಕರ ಈ ಥರ ಫೇಕ್ ನ್ಯೂಸ್ ಮಾಡ್ತಾ ಇದ್ದಾರೆ ಇವರು ಅಂತ ಯಾರೋ ಒಬ್ಬ ಕಮೆಂಟ್ ಹಾಕಿದ್ದ. ಆ ಗಾಂಡುಗೆ ನಾನು ಹೇಳೋದೊಂದೇ, ಓಕೆನಾ. ಏನು ಅಂತಂದರೆ ಅವ್ನ ಅಮ್ಮನ ಯಾರಿಗೂ ಗೊತ್ತಾಗಲ್ಲ, ಸರಿನಾ. ಅದು ಯಾವಾಗ ಅವ್ರ ಬುಡಕ್ಕೆ ಬರುತ್ತೆ. ಇವಾಗ ಸಿ ನನಗೂ ಅಷ್ಟೇ, ನನಗೂ ಅದ್ರ ಬಗ್ಗೆ ಏನು ಫೀಲ್ ಅಂತಂದರೆ ಯಾರಿಗೋ ಒಬ್ರಿಗೆ ಆಕ್ಸಿಡೆಂಟ್ ಆಗಿದೆ, ಹೆಲ್ಪ್ ಮಾಡಿದ್ದೀನಿ ಅಷ್ಟೇ. ಆದರೆ ಅವ್ರ ಅಪ್ಪ ಅಮ್ಮ ಫ್ರೆಂಡ್ಸು ಯಾರು ಅದನ್ನ ಇದು ಮಾಡ್ತಾ ಇರ್ತಾರೆ, ಡಿಸರ್ವ್ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಗೊತ್ತಾಗುತ್ತೆ ಗುರು ಆ ಪೇಯ್ನ್ ಏನು ಅಂತ ಗೊತ್ತ, ಓಕೆನಾ. ಸೊ ಸುಮ್ಮನೆ ಗೊತ್ತಿಲ್ಲ ಎಲ್ಲ ಮಾತಾಡೋಕೆ ಹೋಗ್ಬೇಡಿ. ನನ್ನ ಕಡೆಯಿಂದ ತುಂಬಾ ಹೆಲ್ಪ್ ಆಗಿದೆ, ಓಕೆನಾ. ಅವರೇ ಫೋನ್ ಮಾಡಿ ಹೇಳಿದ್ರು, ಬ್ರೋ ಈ ಥರ ಅಮೌಂಟ್ ಬಂದಿದೆ, ತುಂಬ ಜನ ಕಮೆಂಟ್ ಹಾಕಿದ್ರು, ಬ್ರೋ ನನ್ನ ಹತ್ರ ಇರೋಷ್ಟು ಹಾಕಿದ್ದೀನಿ, ಅಷ್ಟು ಹಾಕಿದ್ದೀನಿ, ಇಷ್ಟು ಹಾಕಿದ್ದೀನಿ ಅಂತ. ತುಂಬಾ thanks ಗುರು, ಓಕೆನಾ. ಸೊ ಒಬ್ರ ಹತ್ರ ಒಬ್ರಿಗೆ ಹೆಲ್ಪ್ ಮಾಡಿದಾಗ ಇನ್ನೊಬ್ರಿಗೆ ಒಳ್ಳೇದಾಗುತ್ತೆ, ಓಕೆನಾ. ಸೊ ಹೆಲ್ಪ್ ಮಾಡಿ ಇರೋ ಗಂಟ. ಸೊ ಸುಮ್ಮನೆ ಇಲ್ದಿದ್ದಿದ್ದು ಗೊತ್ತಿಲ್ದಿದ್ದೆಲ್ಲ ಸುಮ್ಮನೆ ಮಾತಾಡೋಕ್ಕೆಲ್ಲ ಹೋಗ್ಬಾರ್ದು, ಓಕೆನಾ. ಸೊ ಅವ್ರಿಗೆ ಎಷ್ಟೋ ದುಡ್ಡು ಹೋಗೈತೆ. ಮತ್ತು ಇನ್ನು ನಾನು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಕೂಡ ಬಿಟ್ಟಿದ್ದೆ, ಸೊ ಅದರಿಂದನೂ ಸ್ವಲ್ಪ ಹೆಲ್ಪ್ ಆಗೈತೆ. ಸೊ ಅದ್ರದ್ದು ಒಂದು ಸ್ಯಾಟಿಸ್ಫ್ಯಾಕ್ಷನ್ ನನ್ನ ಹತ್ರ ಐತೆ ಗುರು, ಓಕೆನಾ. ನಾನು ಅವ್ರಿಗೆ ಅಂತ ಹೇಳ್ತಾ ಇಲ್ಲ, ಯಾವನ ಈ ಥರ ಕಷ್ಟ ಆಗಿದೆ ಅಂದ್ಬಿಟ್ಟು ನನ್ನ ಹತ್ರ ಬರಲಿ, ನಾನು ಹೆಲ್ಪ್ ಮಾಡ್ತೀನಿ. ಇನ್ಸ್ಟಾಗ್ರಾಮಲ್ಲಿ, ಸೋಷಿಯಲ್ ಮೀಡಿಯಾಸಲ್ಲಿ, ಯೂಟ್ಯೂಬಲ್ಲಿ ಫಾಲೋವರ್ಸ್ ಇಟ್ಕೊಂಡು ಏನು ಕಿತ್ತುಗುಡ್ಡ ಹಾಕೋಂಥದ್ದಿಲ್ಲ, ಓಕೆನಾ. ಇಂಥದಕ್ಕನ ಹೆಲ್ಪ್ ಮಾಡಿರಿ. ನನಗೆ ಸೀರಿಯಸ್ ಆಗಿ ಇನ್ನೂ ಒಂದು ಬೇಜಾರು ಮ್ಯಾಟ್ರ್ ಏನು ಅಂತಂದರೆ, ನಾನು ಒಬ್ಬ ಸೆಲೆಬ್ರಿಟಿಗೆ ಮೆಸೇಜ್ ಮಾಡಿರ್ತೀನಿ, ಬ್ರೋ ಈ ಥರ ಆಗಿದೆ, ಸ್ವಲ್ಪ ಹೆಲ್ಪ್ ಮಾಡಬೇಕಿತ್ತು ಅಂದ್ಬಿಟ್ಟು. ಸೊ ಅವ್ರ ಕಡೆಯಿಂದ ರಿಪ್ಲೈ ಬರಲ್ಲ. ಅದೇ ಇನ್ನೊಂದು ಮೆಸೇಜ್ ನಾನು ಅವ್ರಿಗೆ ಕಳಿಸ್ತೀನಿ, ಈ ಥರ ದುಡ್ಡಿಗೆ ಒಂದು ಪ್ರಮೋಷನ್ ಇದೆ, ಅದನ್ನ ಮಾಡ್ಕೊಡ್ಬೇಕಿತ್ತಲ್ವ ಸ್ವಲ್ಪ ನೀವು ಅಂದ್ಬಿಟ್ಟು. ಸೊ ಅದಕ್ಕೆ ವಿತಿನ್ ಅ ಸೆಕೆಂಡ್ ಬರುತ್ತೆ ರಿಪ್ಲೈ, ಓಕೆನಾ. ನೋಡಿ ಎಲ್ಲೋಗಿತ್ತೆ, ಓಕೆನಾ. ಒಂದು ಪ್ರಾಣಕ್ಕೆ ಬೆಲೆ ಇರಲ್ಲ, ಸೊ ಓಕೆನಾ. ನಾನು ಆ ಥರ ಭೇದ ಭಾವ ಇಲ್ಲ ಗುರು. ನನ್ನ ಹತ್ರ ಯಾರನ್ನ ಬರಲಿ, ನಾನು ನಂಗೆ ಈ ಥರ ಪ್ರಾಬ್ಲಮ್ ಆಗೈತೆ ಅಂದರೆ ದೇವರಣ್ಣನ ಹೆಲ್ಪ್ ಮಾಡ್ತೀನಿ, ಓಕೆನಾ. ಸೊ ಅದೆಲ್ಲ ಬಿಟ್ಟಾಕ್ಬಿಟ್ಟು ನಾವು ಮೈನ್ ಮ್ಯಾಟ್ರ್ ಕಡೆ ಹೋಗೋಣ. ಸೊ ಏನು ಮಾಡ್ತೀರಾ ಅಂದರೆ ಜಂಪಲ್ಲಿ ಇಕ್ರಿ. ನೀವು ನಾಳೆ ಬಿಡ್ತೀರಾ ಅಂದರೆ ಇವತ್ತು ಸಂಜೆ ಎಲ್ಲ ಜಂಪಲ್ಲಿ ಇರಲಿ ಅಕ್ಕಿ ಒಂದು ಸ್ವಲ್ಪ, ಯಾಕಂತಂದರೆ ಈವ್ನಿಂಗ್ ಟೈಮು ಗೊತ್ತಿರಬೇಕು. ನಾನು ಎಷ್ಟು ಗಂಟೆಗೆ ಜಂಪ್ಗೆ ಹಾಕಿದ್ದೀನಿ ಅಂದರೆ ಎರಡು ಗಂಟೆಗೆ ಜಂಪ್ಗೆ ಹಾಕಿದ್ದೀನಿ ಇದನ್ನ. ಸೊ ಎರಡು ಗಂಟೆಗೆ ಜಂಪ್ಗೆ ಹಾಕಿ ಆಲ್ರೆಡಿ ಇವಾಗ ಟೈಮ್ ಬಂದ್ಬಿಟ್ಟು ಐದು ಗಂಟೆ ಆಯಿತು. ಸೊ ಇನ್ನು ಜಂಪಿಂದ ತೆಗ್ದಿಲ್ಲ ನಾನು, ಓಕೆನಾ? ಸೊ ಯಾಕಂತಂದರೆ ಈ ಸೈ ಈ ಟೈಮಲ್ಲಿ ಅನ್ನೋದು ಮನೆಗೆ ಬರೋದು ಗೊತ್ತಾಗಬೇಕು ಅಕ್ಕಿಗೆ. ಮತ್ತು ಇವಾಗ ಏನು ಮಾಡ್ತೀನಿ, ಜಂಪಿಂದ ತೆಗ್ದು ಸೀದಾ ಚಿತ್ರಿ ಮೇಲೆ ಹಾಕಲ್ಲ ನಾನು, ಜಂಪಿಂದ ತೆಗ್ದು ಗೂಡೊಳಗಡೆ ಹಾಕ್ಬಿಟ್ಟು ಮೇವು ಕೊಡ್ತೀನಿ. ಯಾಕಂತಂದರೆ ಅಕ್ಕಿ ಒಂದು ಮೈಂಡ್ ಸೆಟ್ನ ಅದಾಗದೇ ಕನ್ವರ್ಟ್ ಮಾಡ್ಕೊಳುತ್ತೆ, ಅಂದರೆ ಸೆಟ್ ಮಾಡ್ಕೊಳುತ್ತೆ. ಹೆಂಗೆ ಅಂತಂದರೆ, ನಾನು ಇವಾಗ ಮನೆಗೆ ಹೋದರೆ ನನಗೆ ಊಟ ಕೊಡ್ತಾನೆ, ಇಲ್ಲಾಂದರೆ ನನಗೆ ಊಟ ಸಿಕ್ಕಲ್ಲ, ನಾಳೆ ಗಂಟ ನನಗೆ ಊಟ ಇರಲ್ಲ, ಸೊ ಮನೆಗೆ ಹೋಗೋಣ ಅಂದ್ಬಿಟ್ಟು ಅಕ್ಕಿನೇ ಮನೆ ಹೊಡ್ಕೊಂಬರುತ್ತೆ, ಓಕೆನಾ? ಏನಂತಂದರೆ ಯಾರು ಮೋಸ ಮಾಡ್ತಾರಲ್ಲ ಗೊತ್ತಿಲ್ಲ, ಪಳಗಿರೋ ಅಕ್ಕಿ ಯಾವತ್ತೂ ಮೋಸ ಮಾಡಲ್ಲ, ಅಕ್ಕಿ ಮನೆ ಬಿಟ್ಟು ಹೋಗಲ್ಲ, ಓಕೆನಾ? ಸೊ ಇದನ್ನ ನಾನು ಹೇಳೋಕೆ ಇಷ್ಟಪಡ್ತೀನಿ. ಸೊ ಒನ್ಸ್ ಅಗೇನ್ ನಾನೇನೋ ಆಡಿರೋ ಮಾತುಗಳು ನಿಮಗೆ ನಾನು ಬೇಜಾರಾಯಿತು ಅಂತಂದರೆ ದಯವಿಟ್ಟು ಕ್ಷಮಿಸ್ಬಿಡಿ. ನನಗೆ ಅವನು ಮಾಡಿರೋ ಕಮೆಂಟ್ ನೋಡಿ ಸೀರಿಯಸ್ ಆಗಿ ತಡ್ಕೊಳಕ್ಕಾಗಲಿಲ್ಲ ನನಗೆ, ಓಕೆನಾ? ಸೊ ಯಾವುದೋ ಈ ಥರ ಮಾತಾಡಿಕೊಂಡು ತಿನ್ನೋ ದುಡ್ಡು ನಮ್ಮ ಮೈಗಾನ ತುತ್ತಾಗುರು ಹೇಳ್ರಿ ನೀವೇ. ಸೊ ಅಷ್ಟೊಂದು ಚೀಪಾಗಿ ಹೆಂಗೆ ಥಿಂಕ್ ಮಾಡ್ತಾರಂತನೂ ನನಗೆ ಅನ್ಸಲ್ಲ. ಏನು ಅಂತಂದರೆ ಹೇಳಿದ್ನಲ್ವ, ಯಾವಾಗ ಅವ್ರ ಬಿಡೋಕ್ಕೆ ಆ ಥರ ಪ್ರಾಬ್ಲಮ್ ಬರುತ್ತೋ ಆವಾಗ ಅದು ಅವ್ರಿಗೆ ಗೊತ್ತಾಗುತ್ತೆ, ಅಲ್ಲಿವರೆಗೂ ಏನೂ ಗೊತ್ತಾಗಲ್ಲ. ಕಾಮಿಡಿಯಾಗಿ ಮಾತಾಡೋದಾಗಿರಲಿ, ಬೇರೆ ರೀತಿ ತೊಗೊಳೋದಾಗಿರಲಿ, ಅದೇ ಇರುತ್ತೆ, ಓಕೆನಾ? So thank you so much ಎಲ್ಲರಿಗೂ. ನನ್ನ Moto Vlogs channel one K reach ಆಗಿದೆ. ಸೊ ಎಲ್ಲ ಆಲ್ಮೋಸ್ಟ್ ನಮ್ಮ ಪ್ರಿನ್ಸ್ ಆಫ್ ಸಬ್ಸ್ಕ್ರೈಬರ್ಸ್ ಇರೋದು. ಸೊ ಆಲ್ the way ನಮ್ಮ ಒನ್ ಕೆ ರೀಚ್ ಆಗೈತೆ. ನಾಳೆ ಒಂದು ಸ್ಪೆಷಲ್ ವೀಡಿಯೋ ಇರುತ್ತೆ ಅದ್ರ ಬಗ್ಗೆ. ಸೊ ಯಾರನ್ನ ನೋಡಿಲ್ಲ ಅಂದರೆ ಹೋಗಿ ನೋಡಿ, ಓಕೆನಾ? ನಾಳೆ ಇರುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಸಬ್ಸ್ಕ್ರೈಬ್ ಮಾಡಿ ಅಂದರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಲ್ಲಿ ಮೋಟೋ ವ್ಲಾಗಿಂಗ್ ಎಲ್ಲ ವೀಡಿಯೋಸ್ ಹಾಕ್ತಾ ಇರ್ತೀನಿ, ಓಕೆನಾ? ಸದ್ಯಕ್ಕೆ ನಾನು ನಾಳೆ ಈ ಅಕ್ಕಿನ ಬಿಡ್ತೀನಿ. ಸೊ ಒಂದ್ಸಲಿ ರೆಕ್ಕೆ ಎಲ್ಲ ಚೆಕ್ಔಟ್ ಮಾಡ್ಕೊಂಡು ಸಿಗ್ತೀನಿ, ಓಕೆ? ವೆಯ್ಟ್ ಮಾಡಿ. ಪಟ್ಟ ಆಲ್ ರೈಟ್, ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗೈತೆ. ಸೊ ಬಿಡ್ಬೋದು ನಾವು ನಾಳೆ, ಹೆಲ್ತಿಯಾಗೂ ಐತೆ ಪಟ್ಟ. ಸೊ ಅಕ್ಕಿ ಆರೋ ಬಿಡೋ ಅಕ್ಕಿ ಹೆಂಗಿರ್ಬೇಕು ಹಂಗೆ ಪರ್ಫೆಕ್ಟಾಗೈತೆ ಗುರು ಮಾತ್ರ. ನೋಡ್ಕೊಳ್ಳಿ ನೀವೇ ನೋಡ್ರಿ, ಬೇಕಂದರೆ ನಾನು ಸುಳ್ಳು ಹೇಳಿದ್ರೆ. ಕರೆಕ್ಟಾಗೈತೆ ಪಟ್ಟ ಮಾತ್ರ, ಏನೂ ಪ್ರಾಬ್ಲಮ್ ಇಲ್ಲ. ನಾಳೆ ನಾವು ಆರಾಮಾಗಿ ಅಕ್ಕಿನ ಬಿಡ್ಬೋದು. ಸೊ ನಾಳೆ ವೀಡಿಯೋಗೆ ಎಲ್ಲರೂ ವೆಯ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ, ಓಕೆನಾ? ನಾಳೆ ಫ್ರೀ ಫ್ಲೈ ಇರುತ್ತೆ. ಮೇ ಬಿ ಬೆಳಗ್ಗೆನೇ ಬೇಗ ಬಿಟ್ಬಿಡ್ತೀನಿ, ಯಾಕಂತಂದರೆ ಸಂಜೆ ಅಷ್ಟರಲ್ಲಿ ಅಲ್ಲಿ ಇಲ್ಲಿ ನಮ್ಗೆ ಆಟ ಆಡ್ಸೋದು ಆಗಲ್ಲ. ಅದೆಲ್ಲ ಬೆಳಗ್ಗೆ ಬೇಗ ಬಿಟ್ಟರೆ ಅಲ್ಲಿ ಇಲ್ಲಿ ಓಡಾಡೋಣ, ಅಕ್ಕಿನ ಇಳಿಸ್ಕೊಂಬರ್ಬೋದು ಅಲ್ವಾ? ಆದರೆ ಅದೇ ಸಂಜೆ ಟೈಮ್ ಏನಾನ ಮಾಡಿದ್ರೆ ಆ ಥರ ಆಗಲ್ಲ ಗುರು. ಸಂಜೆ ಎಲ್ಲ ನಾವು ಕೂತ್ಕೊಂಡ್ಬಿಟ್ರೆ ಬಿಲ್ಡಿಂಗ್ ಮೇಲೆ ಆಗಲ್ಲ. ಸೊ ಅದಕ್ಕೆ ಬೆಳಗ್ಗೆ ಬೇಗನೆ ಬಿಡ್ತೀನಿ. ಹಾಗೆ ನಾನು ಜೊತೆಗೆ ಜೊತೆಗೆ ಪಟಗಳನ್ನೆಲ್ಲದನ್ನು ಬಿಸಿಲಿಗೆ ಹಾಕಿದ್ದೀನಿ, ಯಾಕಂತಂದರೆ ಬಿಸಿಲು ತುಂಬಾ ಇಂಪಾರ್ಟೆಂಟ್ ಗುರು. ನಮಗೆ ಇರೋ ಕೆಲಸಗಳಲ್ಲಿ ಪಟಗಳನ್ನ ಬಿಸಿಲಲ್ಲಿ ಹಾಕೋಕ್ಕೈತಲ್ಲ ನನ್ನ ಕೈಲಿ. ಸೊ ಅದಕ್ಕೆ ಈ ಥರ ಫ್ರೀ ಟೈಮ್ ಸಿಕ್ಕಿದಾಗೆಲ್ಲ ಬಿಸಿಲಲ್ಲಿ ಹಾಕ್ತಾ ಇರ್ತೀನಿ. ನೋಡಿ ಎಲ್ಲದು ಆರಾಮಾಗಿದ್ದಾವೆ. ಸೊ ಎಲ್ಲ ಪಟನೂ ಆಲ್ರೆಡಿ ರೆಡಿ ಆಗ್ತಾ ಇದ್ದಾವೆ. ಅದರಲ್ಲಿ ಇದೊಂದು ಚೆನ್ನಾಗಿ ರೆಡಿ ಆಗೈತೆ, ಓಕೆನಾ? ಇಲ್ಲಿ ಏನು ಕಾಣಿಸ್ತಾ ಇದೆ ಪಟ ನಿಮ್ಗೆ ಇಲ್ಲಿ ಫ್ರಂಟಲ್ಲೇ. ಸೊ ಈ ಪಟ ತುಂಬ ಚೆನ್ನಾಗಿ ರೆಡಿ ಆಗೈತೆ ಆಲ್ರೆಡಿ. ಇನ್ನೇನು ಜೀರೋಗಳಿಗೆ ಬಂದ್ಬಿಡೈತೆ ಅದು. ಇನ್ನೆರಡು ಮಾತ್ರ ಇನ್ನೊಂದು ಸ್ವಲ್ಪ ಪುಕ್ಕಗಳು ಬಡ್ಸ್ಕೊಬೇಕು. ಸೊ ನಿಮಗೆ ಇದನ್ನ ಕರೆಕ್ಟಾಗಿ ಅಬ್ಸರ್ವ್ ಮಾಡಿ. ನಮ್ಮ ಇದು ಮಕ್ಷಿ ಪಟ ಇಲ್ಲಿ ಮುಂದೆ ಬಂತಲ್ವ, ಮೂಗ್ ಮೂಗ್ ಮೇಲೆ ಸಿಗ ಅಯ್ಯಯ್ಯಯ್ಯಯ್ಯ ಮ್ಯೂಸಿಕ್ ಸ್ಟಾರ್ಟ್ ಮಾಡ್ದೆ ಅಷ್ಟು ಬೇಗ. ಸೊ ಈ ಪಟ ಮತ್ತು ಈ ಪಟ ಒಂದೇ ಲೈಟಾಗಿ ಒಂದೇ ಥರ ಪ್ಯಾಟ್ರನಲ್ಲೇ ಬಿದ್ದೈತೆ. ಸೊ ನೋಡೋಣ ದೊಡ್ಡದಾದ್ಮೇಲೆ ಹೆಂಗಾಗುತ್ತೆ ಅಂತ. ಅಯ್ಯ ನಮ್ಮ ಮಕ್ಷಿಲ್ ಬರೋ ಪಟಗಳೆಲ್ಲ ಹಿಂಗೆ ಗುರು, ಸ್ವಲ್ಪ ಅಟ್ಯಾಚ್ಮೆಂಟು ಜಾಸ್ತಿ. ಅದು ಚಿಕ್ಕ ವಯಸ್ಸಲ್ಲಿ ಮಾತ್ರ. ಅವ್ನು ನಮ್ಗೆ ದೊಡ್ಡದಾಗ್ತಿದ್ದಂಗೆ ಹೋಯ್ತಾ ಇರ್ತಾವ ಅನ್ಕೊಳ್ಳಿ, ತೋರ ಮಖನೇ ನೋಡಲ್ಲ ನಮ್ಮದು, ಹಿಡಿಯೋಕೆ ಹೋದ್ರೆ ಹಾರ್ತಾ ಇರ್ತವೆ. ಸೊ what ever, ಓಕೆನಾ? ಇವತ್ತಿನ ವೀಡಿಯೋದಲ್ಲಿ ನಾನು ನಿಮ್ಗೆ ಹೇಳಿದ್ದು ಅಂತಂದರೆ, ನಾಳೆ ನಾವು ಅಕ್ಕಿನ ಬಿಡ್ತಾ ಇದ್ದೀರಿ. ಸೊ ನೋಡೋಣ ಏನು ಮಾಡುತ್ತೆ ಅಕ್ಕಿ, ಮನೆಗೆ ಬರುತ್ತಾ, ಓಡೋಗುತ್ತಾ, ಇಲ್ಲ ಇಲ್ಲ ನಾವು ಕೂತ್ಕೊಳ್ಳುತ್ತಾ, ಮನೆ ಹತ್ರನ ಹಂಗೆ ಅಕಸ್ಮಾತ್ ಮನೆ ಹತ್ರನ ಬಂದು ರೌಂಡನ ಹೊಡೆಯುತ್ತಾ ನೋಡೋಣ.
ಸ್ವಲ್ಪ ಹೋಪ್ ಕಮ್ಮಿ ಐತೆ ಅಕ್ಕಿ ಮೇಲೆ, ನೋಡೋಣ ಏನಾಗುತ್ತೆ ಅಂತ, ಓಕೆನಾ? ಸೊ ಒಂದ್ಸಲಿ ಬಿಟ್ಟು ನೋಡಿದ್ರೆ ಅಲ್ವಾ ಗೊತ್ತಾಗೋದು. ಅಕ್ಕಿನ ರೆಕ್ಕೆ ಹೊಡ್ಕೊಂಡು ಮನೇಲಿ ಕೂರ್ಸ್ಕೊಂಡು ಏನು ಮೊಟ್ಟೆ ಇಕ್ಸೋಣ? ಅಕ್ಕಿ ತಂದಿರೋದು ಬಿಡೋಕ್ಕೆ ಬಿಟ್ಟು ನೋಡೋಣ. ಅಕ್ಕಿ ಬಂದರೆ ನಮ್ಮ ಪುಣ್ಯ, ಇಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ. ಸೊ ನಾವು ಎಲ್ಲರಿಗೂ ಹೇಳೋದಷ್ಟೇ, ಅಕ್ಕಿನ ಇಟ್ಕೊಂಡು ಇಟ್ಕೊಂಡು ಏನೂ ಮಾಡೋಕ್ಕಾಗಲ್ಲ. ಬಿಡ್ರಿ ಆಟ ನೋಡೋಣ, ಓಕೆನಾ? ಅಕ್ಕಿನ ಬಿಡ್ರಿ ಆಟ ನೋಡೋಣ, ಆರ್ಸೋಣ. ಸೊ ಮರಿ ಮಾಡ್ಸೋ ಅಂತ ಅಕ್ಕಿಗಳು ಮರಿ ಮಾಡ್ಸೋಣ, ಓಕೆನಾ? ಪಟ್ಟಗಳು ಮಾಡ್ಸೋದೇ ನಾವು ಆಟ ನೋಡೋದಕ್ಕೆ ಅಂದ್ಬಿಟ್ಟು. ಸೊ ಬಿಡ್ರಿ ಅಕ್ಕಿನ, ಆಟ ನೋಡೋಣ, ಓಕೆನಾ? ಸೊ ನಾಳೆ ನಾನು ಈ ಅಕ್ಕಿನ ಬಿಡ್ತೀನಿ. ನಾಳೆ ಎಲ್ಲರೂ ವೀಡಿಯೋದಲ್ಲಿ ಸಿಗ್ತೀನ ಸಿಗ್ತಾರೆ ಅಂತ ಅನ್ಕೊಂಡಿದ್ದೀನಿ, ಓಕೆನಾ? ನಾಳೆ ವೀಡಿಯೋದಲ್ಲಿ ಎಲ್ಲರೂ ಬರ್ತೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ನೋಡೋಣ. ಸದ್ಯಕ್ಕೆ ಇವತ್ತಿಗೆ ಈ ವಿಡಿಯೋ ನಿಲ್ಗೆ ಏನು ಮಾಡ್ತೀನಿ, ಸಿಗ್ತೀನಿ ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಂಟಿಲ್ then ಗೊತ್ತಲ್ವಾ ಗೈಸ್, ಕನ್ನಡ ಬೆಳೆಸಿ ಕನ್ನಡಿಗರು ಉಳಿಸಿ ಅಂತ ಕೇಳ್ಕೊಂತ ಟೇಕ್ ಕೇರ್ ಗೈಸ್, ಬಾಯ್.